ಸಿದ್ದಪ್ಪ ಅಂತೇಳಿ ನಮ್ಮ ಹುಡುಗ ಇಲ್ಲಿ ಒಂದು ಪೂರ ಅವನಿಗೆ ಇದು ಒಂದು ಇದು ತ್ರೀ ವೀಲರ್ ಇದು ಕಳಿಸೋದು, ಮೋಟರ್ ಸೈಕಲ್ ಒಂದು ವ್ಯಾನ್ ಏನದು bike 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 Licence ಮಾಡ್ಕೊಂಡ್ಯಾ?
Tricycle bike, tricycle, motor.
ಸರ್ ಇಲ್ಲ ಸರ್.
ಈಗ ಮಾಡಿಸಿ ತೊಗೊಂಡು
ಆ ಬೈಸೈಕಲ್ ಅಲ್ಲ, ಮೋಟರ್ ಸೈಕಲ್ ಬೇಕು. ಒಂದು ಮೋಟರ್ ಸೈಕಲ್ ಬೇಕು. ಇವ್ ನಾಳೆ ಇವನ ಹೆಸರಲ್ಲಿ ಒಂದು 25,000 ಚೆಕ್ ಕಳಿಸು. ಇವನ ಡೀಟೇಲ್ಸ್ ಕಳಿಸು. ಇವನ ಹೆಸರಲ್ಲೇ ಒಂದು 25,000 ಚೆಕ್ ಕಳಿಸು ಇವನ ಹೆಸರಲ್ಲಿ. ಒಂದು 25,000 ಚೆಕ್ ಕಳಿಸು. ಮತ್ತೆ ಮದುವೆ ಗಿದುವೆ ಆಗಿ ಹೋಗಿ ಇನ್ನೊಂದ್ಸಲ. ಹಾ, ಮದುವೆ ಆಗಿ ಆಲ್ರೆಡಿ. ಇವನ್ ಹೇಳ, ಮದುವೆ ಏನಂತ ಹೇಳ.
ಏ ಇಲ್ಲ ಸರ್. ಹೇಳ ಸರ್.
ಸಾಹೇಬ್ರ ಮುಂದೆ ಸುಳ್ಳು ಬೇಡ.
ಏ ಇಲ್ಲ ಇಲ್ಲ.
ಸರ, ಬೆಂಗ್ಳೂರಿಗೆ ಬರ್ತೀನಲ್ಲತ್ತೀವಿ ಸರ್, ನಾವೇನು ಬರೋಣ.
ಹೌದಾ?
ಸರ್, ಮತ್ತೆ ಭೇಟಿ ಆಗ್ಬೇಕಂದ್ರೆ ಬರ್ಬೇಕಂತ ಮಾಡಿದೆ ಅಲ್ಲ ಸರ್.
ಭಾಳ ಟಾರ್ಚರ್ ಮಾಡ್ತಿದ್ದೆ ಸರ್ ಎವ್ರಿ ಡೇ.
ಸರ್ ಇಲ್ಲೇ ಬರ್ತಾರಂತ ಹೇಳಿದ್ರು.
ಅಂದ್ರೆ ನಾ ಇದನ್ನು ಶೆಡ್ಯೂಲ್ ನೋಡ್ತಿಲ್ಲ ಸರ್ ನಾನು.
ಏನು ಫೋನ್ ನಂಬರ್ ಕೊಡಿ, ಫೋನ್ ಕೊಡಿಲ್ಲ.
ಸಾಹೇಬ್ರ ಫೋನ್ ಕೊಡೋಣ.
ಕೊಡು.
ಓಪನ್ ಮಾಡಿದೆ.
ಅಯ್ಯಪ್ಪ.
ಓಡಿಟ್ಟ.
ಏ ಇಲ್ಲ ಸರ್.
ಇದು ನಂಬರ್ ಇದು.
ಹಾಂ ಸರ್.
ಮೆಸೇಜ್ ಮಾಡಿ ಕಳಿಸ್ತೀನಿ.
ಆಯ್ತು ಸರ್.
ಕಳ್ಸಿ ಈಗ.
ನಂಬರ್.
ಈಗ ಕಳಿಸಿ ಸರ್ ಬಂತೆ ಸರಿ. ಕಟ್ ಮಾಡಿ ಮೆಸೇಜ್ ಹಾಕಿ ನಾರ್ಮಲ್.
ವಾಟ್ಸಪ್ನಾಗ ಕಳಿಸ್ತೀನಿ ತಡಿ.
ಹಾಂ ಸರ್.
ನಿನ್ನ ನಂಬರು
ಹಾಂ ಸರ್, 46 ಸರ್. ಹಾಂ ಸರ್.
46. ಬರಲಾ?
ಹಾಂ ಸರ್.
ಏನಿದ್ರೆ ಫೋನ್ ಮಾಡಿ ರಾತ್ರಿ ನನಗೆ.
Yes sir.
ಅವ್ನು ಸರಿ ನೋಡ್ಕೊಂಡ್ರೆ ಅವನಿಗೆ.
ಹಾಂ, ಓಕೆ ಸರ್.
ಅವನಿಗೆ ಚೆಕ್.